Hi guys, welcome back to my Tulu vlog channel. So ಎಂಚೊಲ್ಲರು ಮಾತೆರ್ಲ? ಎಂಕಲ್ ಮಸ್ತ್ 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 ಹುಷಾರುಲ್ಲ. ಅಂಚನೆ ನಿಕಲ್ಲ ಹುಷಾರುಲ್ಲರು ಪಂದ ಎಂದ. ಅಂಚನೆ ಎನ್ನ ಈ ಚಾನಲ್ನ ಶುರು ಮಲ್ತದು ಮಸ್ತ್ ದಿನ ಆತಿಜಿ, ಒಂತೆ ದಿನನೇ ಆಂಡ್. ಅಂಚನೆ ನಿಕಲ್ನ ಮಾತ ಸಪೋರ್ಟ್ ಎಂಕ್ಲೆಗ್ ಮಸ್ತ್ ಬೋಡು. ಅವೆತ್ತಂದ ಎನ್ನ ಚಾನಲ್ದ ಪುದರ್ ಬತ್ತದು Funny Family with Shwetha ಪಂದ್. ಸೊ ಈ ಚಾನಲ್ಡ್ ಎಂಕಲೆ ಡೈಲಿ ಇಲ್ಲಡ್ ನಡಪುನಂಚಿತ್ತಿನ ರುಟೀನ್, ಅಂಚ ಪಂಡ ಕೆಲವೊಂಜಿ ವಿಷಯಲೇನೆ ನಿಕಲ್ನ ಜೊ ನಿಕಲ್ನ ಒಟ್ಟಿಗೆ ಪಟ್ಟೊಡು ಪಂದ್ ಎಂದೆ. ಅಂಚನೆ ಎನ್ನ ಕನ್ನಡ ಚಾನಲ್ಲ ಉಂಡು. ಸೊ ಎನ್ನ ಕನ್ನಡ ಚಾನಲ್ದ ಪುದರ್ ಬತ್ತದು ಶ್ವೇತಾ ಕನ್ನಡ ವ್ಲಾಗ್ಸ್ ಪಂದ್. ಸೊ ಯಾನ್ ಶುರು ಫಸ್ಟ್ ಸ್ಟಾರ್ಟ್ ಮಂತುದಿನ ಚಾನಲ್ ಅವು. ನಿಕ್ಲೆಗಿತ್ತೆ ಒಂಜಿ ಡೌಟ್ ಬತ್ತುದುಪ್ಪು, ಅವು ಒಂಜಿ ಚಾನಲ್ ಉಪ್ಪುನಗ ಕೂಡ ತುಳುಟು ದಾಯಿ ವಿಡಿಯೋ ಮಲ್ಪೆರೆ ಸ್ಟಾರ್ಟ್ ಮಲ್ದಿನಿ ಇಂದ್. ಸೊ ಅವೆಲ್ಲ ಪನ್ಪೆ. ದಾಯೆ ಪಂಡ ಯಾನ್ ಐಟ್ ಕೆಲವು ಸಲ ಮಿಡ್ಲ್ ಮಿಡ್ಲೆಡ್ ತುಳು ಪಾತೆರ್ನಂಚಿನ ಒಂಜೊಂಜಿ ಸನ್ನಿವೇಶ ಬರ್ಪುಂಡು. ಸೊ ಎಂಕೆ ಕೆಲವು ಸಲ ಆಪುಂಡು ವೀಡಿಯೋ ಮನ್ಪುನಾಗ, ಎಂಕಲ್ ತುಳುಟೆ ಚಾನಲ್ ಸ್ಟಾರ್ಟ್ ಮಂತುದುಂಡ ಎಡ್ಡೆ ಇತ್ತುಂಡು ಅಂದ್. ಅವತ್ತಂದ ಎಂಕಲ್ನ ಇಲ್ಲಡ್ ಜೋಕ್ಲೆಗ್ಲ ಪಾತೆರೆರೆ ಕಂಫರ್ಟೇಬಲ್ ಉಪ್ಪುಂಡು ತುಳುಟಾಂಡ. ಇಲ್ಲಡೆ ಎಂಚ ಡೈಲಿ ಪಾತೆರುವ ಅವೇ ಕಂಟಿನ್ಯೂ ಆಪುಂಡು. ಸೊ ಐಕೋಸ್ಕರ ಆ ಚಾನಲ್ ಬುಡ್ರೆಲ ಆಪುಜಿ. ದಾಯೆ ಪಂಡ ಆಲ್ರೆಡಿ ಐಟ್ ರಡ್ಡ್ ಸಾವಿರದ ಎನ್ಮನೂದು ಸಬ್ಸ್ಕ್ರೈಬರ್ಲ ಉಲ್ಲೆರ್. ಸೊ ಅಕಲು ಮಸ್ತ್ ಯಾನೊಂಜಿ ವೀಡಿಯೋ ಪಾಡ್ನೆಟ್ ಎನನ್ ಮಸ್ತ್ ಸಪೋರ್ಟ್ ಮಂತುದು ಎನ್ನ ಚಾನಲ್ ಆತ್ ಗ್ರೋತ್ ಆಯರ ಅಕಲೇ ಕಾರಣ. ಸೊ ಐಕೋಸ್ಕರ ಆ ಚಾನಲ್ನ ಎಂಕ್ ಅಡೇಗೆ ಉಂತಾಯರ್ಲ ಇಷ್ಟ ಇಜ್ಜಿ. ಬೊಕ್ಕ ಯಾನ್ ಫಸ್ಟ್ ಶುರುಟು ಚಾನಲ್ ಶುರು ಮಲ್ದಿನ ಚಾನಲ್ ಅವು ಆದಿತ್ತಿನೇಟ ಅವೇನ್ ಎಂಕ್ ಬುಡಿಯರ ಇಷ್ಟ ಇಜ್ಜಿ. ಸೊ ಐಟ್ಲ ವೀಡಿಯೋನ್ ಅಪ್ಲೋಡ್ ಮಲ್ತೊಂದುಪ್ಪ. ಅಂಚನೆ ಇಂದು ಎನ್ನ tulu vlog tulu vlog channel. ಅಂಚನೆ ಯಾನ್ ಕುಡ್ಲದಾಲ ಆದಿತ್ತಿನ ಕಾರಣ ತುಳುಟು ನಿಕಲ್ನೊಟ್ಟಿಗೆ ಪಾತೆರ್ಕ ಪಂದ್. ಅವತ್ತಂದೆ ಡೈಲಿ ಎಂಕಲ್ನ ಲೈಫ್ಡ್ ದಾದ ಮಾತ ನಡಪುಂಡು ಅವೆನ್ ನಿಕಲ್ನೊಟ್ಟಿಗೆ ಪಟ್ಟೊಡು ಪಂದ್. ಐಟ್ ಅಂಚ ಪಂಡ ಪೂರ ವಿಷಯ ಎಲ್ಲ ಅತ್, ಕೆಲವೊಂಜಿ ವಿಷಯ ಕೆಲವೊಂಜಿ ಪನೊಡು ಪಂದಾಂಡ ಅವೆನ್ ಪನೊಡು, ಕೆಲವೊಂಜಿ ಪರ್ಸನಲ್ ಆದುಪ್ಪುಂಡು ವಿಷಯ, ಅವು ಮಾತ ವಿಷಯನ ಶೇರ್ ಮಲ್ಪೆರೆ ಆಪುಜಿ. ಸೊ ಅಂಚಿತಿನ ವಿಷಯನ ಅಡೇಗೆ ಬುಡ್ದು ಓ ನಿಕಲ್ನೊಟ್ಟಿಗೆ ಶೇರ್ ಮಲ್ಪೆರೆ ಆಪುಂಡು. ಅಂಚನೆ ಅಂಚನೆ ಕುಕ್ಕಿಂಗ್ ದ ಬಗ್ಗೆ ಆದುಪ್ಪು, ಅಡಿಗೆ ಮಲ್ಪುನ ಕೆಲವೊಂಜಿ ಮೆಥಡ್ ಆದುಪ್ಪು. ಯಾನ್ ಅಡಿಗೆ ಮಸ್ತ್ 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 ಎಡ್ಡೆ ಮಲ್ಪ. ಸೊ ಅವು ವೀಡಿಯೋಸ್ ಆದುಪ್ಪು. ಅಂಚನೆ ಎಂಕ್ ಕೆಲವೊಂಜಿ ಇಷ್ಟ ಬತ್ತಿನ ವೀಡಿಯೋಸ್, ಶಾರ್ಟ್ಸ್ ವೀಡಿಯೋ, ಯಾನ್ ಎನ್ನ ಅಮ್ಮನೊಟ್ಟಿಗೆ ಕೆಲವೊಂಜಿ ಶಾರ್ಟ್ಸ್ ಮನ್ಪೆ ಫನ್ನಿ. ಬಟ್ ಎಂಕ್ ಅನಿಸುಂಡು ತೂನಾಗ ಆ ಫನ್ನಿ ಆದುಂಡು ಉಂದು. ಬಟ್ ಕೆಲವರಿಗೆ ಫನ್ ಇಂದು ಎಂಚಿನ ಫನ್ನಿ ಇಂದ್ ಅಂಚ ಅನಿಸರ್ಲ ಸಾಧ್ಯ ಉಂಡು. ಬಟ್ ಇತ್ತೆ ಎಂಕುಲು ಸ್ಟಾರ್ಟಿಂಗ್ ಸ್ಟಾರ್ಟ್ ಮಂತೊಂದುಲ್ಲ, ಅವು ಕ್ರಮೇಣ ಪೋದು ಪೋದು ಫನ್ನಿ ಆಯರೆ ಚಾನ್ಸಸ್ಲ ಉಂಡು. ಸೊ ಐಕ್ ಆ ವಿಡಿಯೋನ ವಾಚ್ ಮನ್ಪೆ. ನಿಕಲ್ನ ಸಪೋರ್ಟ್ ಎಂಕ್ ಮಸ್ತ್ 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 ಅಗತ್ಯ ಉಂಡು. ಅಂಚೆ ನಿಕಲ್ ಸಪೋರ್ಟ್ ಮಲ್ಪೋರ್ ಪಂದ್ ಎನ್ನುದೆ. ಅಂಚನೆ ಈ ಸ್ಟಾ ಈ ಚಾನೆಲ್ ನನ ನೆಕ್ಸ್ಟ್ ಗ್ರೋ ಆಪುಂಡು ಪಂದ್ ಒಂಜಿ ಕಾನ್ಫಿಡೆಂಟೆಡ್ ಈ ಚಾನಲ್ನ ಶುರು ಮಲ್ದೆ. ನಿಕಲ್ ಸಪೋರ್ಟ್ ಮಲ್ಪೋರಂದು ನಂಬುದೆ.
ಅಂಚೆನೆ ನಿಕಲ್ನ ಸಪೋರ್ಟ್ಗ್ ಕಾತೊಂದುಪ್ಪೆ. ಅಂಚೆನೆ ಅವತ್ತೆ ಅಂದ ನಿಕಲ್ ಒಂಜಿ ನಿಕಲ್ಡ ಪನ್ರೆ ಉಂಡು, ನಿಕಲ್ ಎನ್ನ ಚಾನಲ್ನ ಓಲಾಂಡಲ ತೂದಿತ್ತರಂಡ ಅತ್ ಎನ್ನ ಚಾನಲ್ನ ವಾಚ್ ಮಂತಿತ್ತಂಡ ಒಂಜಿ ಕಮೆಂಟ್ ಪಾಡ್ಲೆ ದಾದಾಂಡಲ. ದಾಯೆ ಪಂಡ ನಿಕಲ್ ಕಮೆಂಟ್ ಒಂಜಿ ನಿಕಲ್ನ ಬ್ಯಾಡ್ ಕಮೆಂಟ್ಲ ಆದುಪ್ಪು ಅತ್ತು ಗುಡ್ ಕಮೆಂಟ್ಲ ಆದುಪ್ಪು, ನಿಕಲ್ ಪಾಡುನ ಕಮೆಂಟೆಡ್ ಎಂಕ್ಲೆಗ್ ನೆಕ್ಸ್ಟ್ ಒಂಜಿ ಗುಡ್ ಕಮೆಂಟ್ ಪಾಡಿತ್ತೆರ್ನ ಎನ್ನ ಚಾನಲ್ ಸರಿಯಾದ ನಡತೊಂದುಂಡು ಪಂದ್ ಯಾನ್ ಎನ್ನುವೆ. ಅಂಚೆನೆ ನಿಕಲ್ ದಾದಾಂಡಲ ಒಂಜಿ ಬ್ಯಾಡ್ ಕಮೆಂಟ್ ಪಾಡೆರ್ನ ನೆಕ್ಸ್ಟ್ ಎನ್ನ ಚಾನಲ್ ವಾ ರೀತಿ ಇಂಪ್ರೂವ್ ಮನ್ಪೊಲಿ ಅವೆಲ್ಲ ಐತ ಬಗ್ಗೆ ಎಲ್ಲ ಒಂಜಿ ಯೋಚನೆ ಮಂತದ್ದು ನೆಕ್ಸ್ಟ್ ಅವೆನ್ ಎಂಚ ಇಂಪ್ರೂವ್ ಮನ್ಪೊಲಿ ಪಂದ್ ಕೂಡ ತೆರಿಯನರ ಎಂಕ್ಲೆಗ್ ಸಾಧ್ಯ ಆಪುಂಡು. ಅವೆತ್ತಂದೆ ಯಾನ್ ಎನ್ನ ಬೇಲೆ ಬತ್ತದು ಯಾನ್ ಟೈಲರಿಂಗ್ ಮನ್ಪುನು. ಸೊ ಟೈಲರಿಂಗ್ ಪಂಡ ಫ್ಯಾಷನ್ ಫ್ಯಾಷನ್ ಡ್ರೆಸ್ಲ ಸ್ಟಿಚ್ ಮಲ್ಪ. ಸೊ ಅಂಚಿತ್ತಿನ ವೀಡಿಯೋನ ಈ ಚಾನಲ್ಡ್ ಅಪ್ಲೋಡ್ ಮಲ್ಪೆ. ಅವತ್ತಂದೆ ಯಾನ್ ಓಲು ಮೆಟೀರಿಯಲ್ ಪರ್ಚೇಸ್ ಮಲ್ಪುನ ಅದುಪ್ಪು, ಅವೆನ್ ಎಂಚ ಸ್ಟಿಚ್ ಮನ್ಪೆ ಅವೆಲ್ಲ ಯಾನ್ ಈ ಚಾನಲ್ಡ್ ನಿಕ್ಲೆಗ್ ತೋಜ್ಪಾವೊಡು ಪಂದ್ ಎಂದೆ. ಸೊ ಕುಡೋರ ಪನ್ಪೆ, ಇಂದೆಕ್ಕೋಸ್ಕರ ನಿಕಲ್ನ ಸಪೋರ್ಟ್ ಎಂಕ್ ಮಸ್ತ್ ಬೋಡು, ನಿಕಲ್ ಸಪೋರ್ಟ್ ಮಲ್ಪೊರು ಪಂದ್ ಎಂದೆ. ಅಂಚನೆ ಈ ವಿಡಿಯೋನು ಎಂಡ್ ಮುಟ್ಟ ವಾಚ್ ಮಲ್ದರ್ ಪಂದ್ ಯಾನ್ ಎಂದೆ. ವಿಡಿಯೋ ಇಷ್ಟ ಆದಿತ್ತನ ಒಂಜಿ ಲೈಕ್ ಬಟನ್ ಪ್ರೆಸ್ ಮನ್ಪ್ಲೆ. ಅಂಚನೆ ಚಾನಲ್ನ ಸಬ್ಸ್ಕ್ರೈಬ್ ಮಲ್ದಿಜರ್ನ ಚಾನಲ್ನ ಸಬ್ಸ್ಕ್ರೈಬ್ ಮನ್ಪ್ಲೆ. ಯಾನ್ ಎನ್ನ ಚಾನೆಲ್ಡ್ ಫಸ್ಟ್ ವೀಡಿಯೋ ಎಂಕಲ್ನ ಪರಿಚಯ, ಎಂಕಲ್ ದಾದ, ಎಂಕಲ್ನ ಪುದರ್ ದಾದ ಇಂದೆತ್ತ ಪರಿಚಯ ಮಲ್ಪೊಡು ಪಂದ್ ಎಂದಿತ್ತೆ. ಅವುಲ ಡಿಫ್ರೆಂಟ್ ಆದ್ ಒಂಜಿ ವೀಡಿಯೋ ಮಲ್ಪೊಡು ಅಂದ್ಲ ಎಂದಿತ್ತೆ, ಬಟ್ ಆಯ್ಜಿ ಮಲ್ಪೆರೆ. ಮಸ್ತ್ ಕೆಲವೊಂಜಿ ಮಿಡ್ಲ್ ಮಿಡ್ಲಡ್ ಮಸ್ತ್ ಪ್ರಾಬ್ಲಮ್ ಬತ್ತಂಡ ಅಂಚ ಅಂಚ ಮಲ್ಪೆರೆ ಆಯ್ಜಿ. ಸೊ ಮಲ್ಲೆಜ್ಜಿ. ಇತ್ತೆ ಆಲ್ರೆಡಿ ಒಂಜಿ ನಾಲೈನ್ ವೀಡಿಯೋ ಪಾಡ್ದೆ. ಆಯ್ತಾ, ನೆಕ್ಸ್ಟ್ ಇತ್ತೆ ಎಂಗಲ ಒಂಜಿ ಪರಿ ಎಲ್ಯ ಪರಿಚಯ ಇಂದು. ಸೊ ಕುಡೊಂಜಿ ಯಾನ್ ನಿಕಲ್ಡ ಸತ್ಯನೇ ಪನೊಡು. ದಾಯೆ ಪಂಡ ಕೆಲವೇ ಪನ್ಪೆರ್ ಯೂಟ್ಯೂಬ್ ವೀಡಿಯೋಸ್ ಇಂದು ಯೂಟ್ಯೂ ಯೂಟ್ಯೂಬ್ ಪನ್ಪಿನ ಒಂಜಿ ಪ್ಲ್ಯಾಟ್ಫಾರ್ಮ್ಡ್ ದಾದಾಂಡಲ ನಮ್ಮ ಒಂಜಿ ಚಾನಲ್ ಸ್ಟಾರ್ಟ್ ಮಲ್ತಂಡ ಇಂಚೆನೆ ಇಲ್ಲಡ್ ಕುಲೊಂದು ಟೈಮ್ ಪಾಸ್ ಆವೊಡು, ಐಕೋಸ್ಕರ ಮಲ್ಪುನು ಅಂಚ ಪೂರ ಪಂದ್ ಪನ್ಪೆರ್. ಬಟ್ ಯಾನ್ ಅಂಚತ್ತು, ಎನ್ನ ಚಾನಲ್ ಗ್ರೋತ್ ಆವೊಡು, ಎಂಕ್ ಯೂಟ್ಯೂಬ್ ದಾದಾಂಡಲ ಒಂಜಿ ಅರ್ನಿಂಗ್ಸ್ ಬರೊಡು ಪನ್ಪಿನ ಉದ್ದೇಶಡೇ ಈ ಚಾನಲ್ ಶುರು ಮಲ್ದಿನಿ. ಸೊ ಲಾಸ್ಟ್ಗ್ ಕುಡೋರ ಪ್ಲೀಸ್ ಎಂಕ್ ಸಪೋರ್ಟ್ ಮನ್ಪ್ಲೆ, ಅಂಚನೆ ಎನ್ನ ಚಾನಲ್ನ ಗ್ರೋ ಆಯರ ಹೆಲ್ಪ್ ಮನ್ಪ್ಲೆ. ಈ ವಿಡಿಯೋನ ಎಂಡ್ ಮುಟ್ಟ ತೂಯಿನೆಕ್ thank you so much. Next ಬೊಕಲ್ಲ ಎಡ್ಡೆ ಎಡ್ಡೆ ವಿಡಿಯೋನು ಮಲ್ಪೆರೆ ಟ್ರೈ ಮಲ್ಪೆ. ಅಂಚನೆ ಎಂಕ್ ಕಂಟೆಂಟ್ ದಾದಾಂಡಲ ನಿಕ್ಲೆಗ್ ಗೊತ್ತಿತ್ತಂಡ ಮಲ್ಪೊಡು ಪಂದ್ ಇತ್ತಂಡ ಎಂಕ್ ಕಮೆಂಟ್ ಬಾಕ್ಸ್ ಇಡ್ ಕಮೆಂಟ್ ಮನ್ಪ್ಲೆ. ಎಂಕಲ್ನ ಕೈಟ್ ಆಂಡ ಅವೇನು ಟ್ರೈ ಮಲ್ಪೆಲ ಕೂಡ ಟ್ರೈ ಮನ್ಪೆರೆ ಕೂಡ ಎಂಕಲ್ ಪ್ರಯತ್ನ ಬರ್ಪ. ಸೊ ಈ ವಿಡಿಯೋನು ಎಂಡ್ ಮುಟ್ಟ ವಾಚ್ ಮಂತಾರೆ thank you so much. ಅಂಚನೆ ನೆಕ್ಸ್ಟ್ ಹೊಸ ಹೊಸ ವೀಡಿಯೋದೊಟ್ಟಿಗೆ ಕೂಡ ತಿಕ್ಕಕ. ಅಂಚನೆ ವಿಡಿಯೋನು ವಾಚ್ ಮಂತ ಓಂದೆ ಉಪ್ಪಲೆ. ಸೊ ನೆಕ್ಸ್ಟ್ ಕೂಡ ತಿಕ್ಕುವ. Tata, bye, take care, love you all.